ಏ ಇಲ್ಲೇ ರಾತ್ರಿ 9 9 6.
ಮಾವ ಮಾವ ಮಾವ, ಯಾಕೆ ಮಾವ, ಯಾಕೆ ಯಾಕೆ ಬಿಡೈತಿ?
9 6 ಏನ ಹಾಸಿಗ್ಯಾಗ ಇದೆ ತಿಳಿದಿದ್ದಿಲ್ಲ ನಿಂಗ? ಹೊಟ್ಟಿಗೆ ಅಂತಿತ್ತಿ. ಎದ್ದು ಮೇವ್ ತರ್ಬೇಕು, ಸಗಣಿ ಬಳಿಬೇಕು, ದನ ಹಿಂಡ್ಬೇಕು, ಹಾಲು ಹಾಕಿ ಬರ್ಬೇಕು, ಗೊತ್ತಾಗಲ್ಲ?
ಅಲ್ಲಿ ಸಗಣಿ ಬೀಳಾತಾನೆ, ನಕ್ಕೋತ್ ನಿಂತಾನ ಇಲ್ಲಿ.
ನೆಲ್ತಾನ ಹಾಲು ಕಿಸ್ಕೋತ.
ರಾತ್ರಿ 3ರ ಮಟ್ಟ ನೀವನ್ನ ಕಳಿಸಿದ್ಲೆ ಮಾವ?
ಏನ್ ಕಳಿಸತ್ ನಿನ್ನ?
ನೀರು ಹಾಸ ಕಳಿಸಿದ್ಲೆ?
3ಕ್ಕೆ ಬಂದ್ ಬಿದ್ದಿಲ್ಲ.
3ಕ್ಕೆ ಬಂದು ನಿದ್ದೆ ಆಗ್ಬೇಕು ಬೇಡವ?
ಏನ್ ನಿದ್ದೆ ಒಂದ್ ತಾಸು ಮಾಡ್ರ ಆತ್ಲ, ಬೆಳ್ತಾಕ ನಿದ್ದೆನ ಮಾಡ್ತೇನ.
ಅಂದ್ರೆ ನಮ್ಮ ಅವ್ವ ಅಪ್ಪ ಎಲ್ಲ ನಿಮ್ಮ ಮನೆಗೆ ಬಂದು ಬಿಡಾನ ಈ ನಮ್ಮ ಮನೆಗೆ ಮಾತಾಡತ್ತೀರಿ?
ನೀ ಏನ್ ಅದನ್ನ ಸೆಂಟಿಮೆಂಟ್ ಡೈಲಾಗ್ ಹೊಡಿಬೇಡ. ಯಾವ ಅಪ್ಪಂದ ಏನ್ ಕೊಳೆ ಮಿಲ್ಲ ಇಲ್ಲಿ.
ಸೆಂಟಿಮೆಂಟ್ ಡೈಲಾಗ್ ಏನ, ಅವ್ ಹೆಂಗೆ ನಡೀತಾರನ ನಡೆಸ್ತಾನ, ಹಂಗೆ ನಡೀದಿರ್ತೈತಿ. ನೀ ಏನು ಭಾಳ ಇದು ಮಾಡೋದು, ಇದು ನಿಂದು ಹಿಂಗೆ ಇರ್ತೈತಿ ಅಂತೇಳಿ ಹಿಂಗೂ ತಿಳ್ಕೊಬೇಡ.
ಹಿಂಗ್ ನಡ್ಸಾತನ್ಲ 3 ತಿಂಗಳಾತ. ಏ
ನಮ್ಮ ಅಪ್ಪನ ಹಂಗೆ ಇರೈತೆ.
ಏನ
ಏನ ನೋಡ್ಲಾ?
ಬಾಯ್, ಇವ್ರನ್ನ ಬಿಡು.
ಹ್ಮ್.
ಲವ್ ಮಾಡಿ ಮದುವೆ ಆಗಿದ್ದು ನೀ ಮಾಡ್ಕೋಬಾರ್ದಿತ್ತ.
ಹ್ಮ್.
ನನ್ನಂಥ ಗರೀಬ್ ಹಿಡಿಸಿ ಮಗನ, ದರಿದ್ರ ಹಿಡಿಸಿ ಮಗನ ಮಾಡ್ಕೊಂಡದಿ.
ಹ್ಮ್.
ನಾ ಬಡ ಇದ್ರು ನಾನು ಮಾಡ್ಕೊಂಡದಿ.
ಹ್ಮ್.
ನೀರ್ ನನ್ನ ಕಡೆಯಾಗ.
ಏ, ನೀ ಈಚೆ ಕಡೆ ಬಾ ನೀ.
ಏನ್ ನಿನ್ ಕಡೆ ಆಗ್ತಾರ?
ಕರ್ಕೊಂಡ್ ಹೋಗ ರಮೇಶ್.
ನೋಡ, ಮಾತಾಡಕ್ಕೂ ಕೊಡುವಲ್ರ ನನ್ ತಮ್ಮ.
ಬಾಯ್.
ಒಲ್ ಹೊಡಿತೀನಿ.
ಏ ನಾ ಯಾಕೆ ಬೈಲಿ ಬಾ, ಇವ್ರು ಬಡದ್ರೆ ಕೊಂದು ಹೋಗಿತಾರೆ ನನ್ನ.
ಕೊಂದ ಹೋಗಿತಾರ ನಿಂಗ್ಲೇ ಹೊಳಿಗೆ ಕಾಣಿಸ್ತಾರ.
ಹಾಂ, ಬಡ್ರಿಗೆ ಕಿಮ್ಮತ್ತಿಲ್ಲ, ಬಡ್ರಿಗೆ ಎಲ್ಲಿ ಕಿಮ್ಮತ್ತೈತಿ?
ಏನಾರ ಕೇಳಿ ಅವನ್ ಮಾತ.
ರೊಕ್ಕ ಇದ್ರ ರೊಕ್ಕ ಮಾತಾಡ್ತೈತಿ, ರೊಕ್ಕ ರೊಕ್ಕ.
ಏ ರೊಕ್ಕಕ್ಕ ಕಿಮ್ಮತ್ತೈತು ನಮ್ಮಲ್ಲಿ.
4-5 ವರ್ಷ ಆತ ಏನ ಮದ್ವಿ ಮಾಡ್ಕೊಂಡ, ಇನ್ನು ಮಟಾರ ನೌಕರಿ ಹತ್ವಲ್ತ್ ನಿಂಗ. ಏನ್ ಅಂದಿದ್ದೀನಿ ನನ್ ಪ್ರೀತಿ ಮಾಡುವಾಗ? ಒಂದ ವರ್ಷಕ್ ನೌಕರಿ ಹತ್ತ ತಂದಿದ್ದಿಲ್ಲ, ಎಲ್ಲತ್ ನಿನ್ ನೌಕರಿ? ಅಲ್ಲಿ ಬಂದ ನಿಮ್ಮ ಅಪ್ಪ ನಿಗರ್ ಹೋದ, ನಿಮ್ಮ ಅವ್ವ ನಿಗರ್ ಹೋದ್ಲ, ಇನ್ನು ನಾನು ಒಬ್ಬ ಉಳ್ದೇನಿ. ಆಗ ನನ್ನೂ ಕಳಿಸ್ತೀನಿ ಊರ್ ಹೊಂತುಟ್ಲೇನ, ಅದಕ್ಕ ಓಡ್ ಬಂದೆ ನಾ ನಮ್ಮ ಅಪ್ಪನ ಮನೆಗೆ. ನೋಡ, ನನಗ ಅದೆಲ್ಲ ಆಗುದಿಲ್ಲ. ಒಂದ ನೌಕರಿ ಬರ್ಬೇಕು ಅಂದಾಗ ನಾ ನಿನ್ ಜೊತೆ ಬರಕ್ಕೆ. ನಾ ಅಲ್ಲಿ ಮಠ ಬರುದಿಲ್ಲ ನೋಡ. ವಲ್ಲ ಹೊಡಿತೀನಿ.
ಬಾ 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 ಬಾ, ನಾ ಯಾಕೆ ಬರಲಿ ಬಾ, ಸಮಾಧಾನಲೆ ಮಾತಾಡು. ಈಗೇನು ನಿಮ್ಮ ಅಪ್ಪ ಚಿಕ್ಕ ಚಿಕ್ಕದು ಮಾತಾಡತಾನಲ್ಲ, ದಿನ ನಾನು ಬಡಿದು ಹೊಡಿದು ಮಾಡತ್ತನಲ್ಲ, ಈ ಕಾಲು ಚಕ್ರ ಒಮ್ಮೆ ತಿರುಗ್ತೈತಿ.
ತಿರುಗ್ದಾಗ ನೋಡುನ್ ತಗೋ.
ಬ್ಯಾಡ ನೀ.
ಏನ್ ಬೇಡ?
ಇಲ್ಲ, ತಿಪ್ಪಿ ಉಪ್ಪರಿಗೆ ಆಗ್ಯಾವ, ಉಪ್ಪರಿಗೆ ತಿಪ್ಪಾಗಿದ್ದು ನೋಡಿ ನಿನ್ನ. ನನ್ನ ಜೀವನದಾಗ ಭಾಳ ಮಂದಿ ನೋಡಿ ನಿಂತವ್ರನ್ನ.
ಏ
ಅಯ್ಯಯ್ಯಯ್ಯಯ್ಯ, ನೀ ಕಾಣಲ್ಲೇ ಇರೋದು ಏನೈತಿ? ಎಲ್ಲ ಕಣ್ಣನ್ ಕಣ್ಣನಂತಿ.
ನಾವು ನೋಡಿದ ತೋ ರಗಡ. ನಿನ್ ನಾವು ನಿನಗೆ ಏನ ಈ ಬಿಕಾರಿನ ಮದುವೆ ಆಗ್ಬೇಡ ಅಂತೇಳಿ. ನೌಕರಿ ಹತ್ತೈತಿ, ಆದ್ ಹತ್ತೈತಿ, ಏ ಮಾಡ್ಕೊಂಡ್ರ ಅವನ ಮಾಡ್ಕೊಳಕ್ಕೆ ಜಿಗದಾಡಿದಿ ಈಗ ಉಣ್ಣ ಈಗ.
ಯಪ್ಪ, ಏನೋ ಗೊತ್ತಾಗಲ್ಲ, ತಪ್ಪು ಮಾಡೇನ್ ತಗೋ. ಈಗ ನೀ ಹೆಂಗ್ ಹೇಳ್ತಿ ಹಂಗ ಕೇಳ್ತಾನ.
ನಾ ಹೇಳ ಮಾಡಿ ಕೇಳಿಲ್ಲ, ಬ್ಯಾರೆದವ್ರ ಮನೆಗೆ ಹೋಗಿ ಚಾಕರಿ ಎದ್ದು ನಿನ್ನ ರಾಣಿಕಿತ ಚಂದ ಸಲುತ ನಡಿನ.
ಬ್ಯಾಡ ನಂಗ.
ಏ ನಿನಗೆ ಏನ್ ತಗದ್ ಬರ್ತೈತಿ? ಚಾಕ್ರಿ ಇಟ್ಕೋತಾನೋ ಯಾವ ನಿನ್ನ ಚಾಕ್ರಿ ಇಟ್ಕೊಳವ?
ಹ್ಮ್.
ಏನೊಂದ್ ದನ ಮೇಸಾಕ್ ಬರ್ತೈತಿ, ಹೊಲಕ್ ನೀರ್ ಹಾಸಾಕ್ ಬರ್ತೈತಿ, ಏನ್ ಬರ್ತೈತಿ ನಿನಗ?
ತಡಿ ಒಂದ್ ನಿಮಿಷ. ಬೆಳಗ್ಗೆ 5 ಗಂಟೆಗೆ ಎದ್ದ ಶಗನ ಬಳಿ ಅಂತಂದ್ರ ಎಮ್ಮಿ ಮಕ್ಳಿಗೆ ಹೋಗಿ ಬುಟ್ಟಿ ಹಿಡಿತಿ.
ಏ ನಿನ್ನವನ, ನೀ ಮನುಷ್ಯ ಹುಟ್ಟಿದೆ, ಮನುಷ್ಯಾಗ
ಏಯ್,
ನಮ್ಮ ಅವ್ವ ಕೆಟ್ಟ
ಹುಟ್ಟಿದೆ, ಏನ ಮಟ್ಟ ಮಾತಾಡ್ಸ್ಕೊಂಡು ರಗಡಿ ಇವ್ರ ಕೈಲೇನ. ಏ ನೀವು ಕೊಂದ್ರು ನಾ ಮಾತಾಡೋ ನೋಡಣ್ಣ, ನೀವು ಕೊಂದ್ರು ಮಾತಾಡವನ.
ಏನೇನ್ ಕೊಂದ್ರು?
ಏ ಇಲ್ಲ, ನೀವು ಕೊಂದ್ರು ಮಾತಾಡವ, ನೀವು ಉಳಿಸ್ರು ಮಾತಾಡವನ. ಏ ನೀ ಬರಕಿಲ್ಲೋ
ಇನ್ನೊಂದ್ ನಾಲ್ಕು ಹಾಕೊಂಡ್ ಆಕಿ.
ನಾ ಬರ್ಲ.
ನೀ.
ಏನ್ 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 ಕೊಂದ್ರು ಬಾಯ್ ತೋರ.
ಏ ಮಾವ ಸರಿ ವರ್ಗ, ಸರಿ ವರ್ಗ. ಏ ಸರಿ ಅಲ್ಲಿ ತಗೋ.
ಆ ಬಾ ಬಾ. ಏ ನಿನ್ನ ನಮ್ಮನಿ ಏನ್ ಯಾರಂದ್ರು ನಿನ್ನ ನಿರ್ದವಳನ್ನ ಹಾಕಿ.
ಒಳ್ಳೆ ನಿನ್ನ ಅಂತಿ.
ಸರಿ ಹೊರಗೆ ಬಡಿ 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 ಬಡ್ರಿ. ಏ ಬಡಿ, ಕೊಲ್ಲ ಕೊಲ್ಲ ನನ್ನ ಕೊಲ್ಲ, ಬಡಿ ಬಡಿ ಬಡಿ, ಕೊಲ್ಲ ನನ್ನ ಕೊಲ್ಲ. ಏ ಕೊಲ್ಲ, ಬಡಿಯೋ ಬಡಿ ಬಡಿ ಬಡಿ.
ಏ ಬಿಡಿ ಬಿಡಿ ಅನ್ನತ್ತ ಬಿಡಿ.
ಬಡಿ ಬಡಿ.
ಇವಾಗ ಎಟ್ ಬಡ್ಸ್ಕೊಂಡ್ರ ನಾಚಿಕೆ ಇಲ್ಲ ಇವಂಗ.
ಏ ಮನುಷ್ಯನ ಮಗ ರೀ, ಮನುಷ್ಯನ ಮಗ. ಏ ಮಾವನ ಮೇಲೆ ಕೈ ಎತ್ತೆ, ನಿನ್ನ ಕೈ ಸೇದ್ ಹೊಕ್ಕವೇ ಲುಚ್ಚ, ಊರ್ ಲುಚ್ಚ.
ದಗದ ಮಾಡ್ರಿ ನಿನ್ನೆ ಬಿಡ್ತಾರ.
ಏ ಗಂಡನ ಬಡಿದ್ ನೋಡತ್ತಿಲ್ಲ, ಹಾಳಾಗಿ ಹತ್ತಿ ಬಿತ್ಕೊಂಡು ಹೊಕ್ಕೆ, ಹತ್ತಿ ಬಿತ್ಕೊಂಡು ಹೊಕ್ಕೆ ನೋಡ್ಕೋತಾರ.
ಹೋದ್ರ ಹೋಗ್ತೇನೆ ತಗೋ ಹತ್ತಿ ಬಿದ್ಕೊಂಡು.
ಪ್ರೀತಿ ಮಾಡ್ತಾಗ ಮಾತಾಡ್ತಾಳೆ ಕಸಿಬಿ, ಊರ್ ಕಸಿಬಿ. ಬಡಿಯೋ ಕೊಲ್ಲ.
ಕೊಲ್ರಿ.
ಏ ನಿನ್ನೇನ್ ಕೊಲ್ಲೋದೈತ್ ನಿಡಿ. ಕೈ ಹಳೆ ಅವತ್ ಕೈ ದಗದ ಬಗ್ಸಿ ಮಾಡುದಿಲ್ಲ, ನಿನ್ನೂ ಹೋಕಾವ್ ಕೈ ಹಳ್ಯಾಗೆ.
ಏಯ್ ರೊಕ್ಕ ನೋಡಿ ಇಲ್ಲೊಳ್ಳೆ ಹಳ್ಯಾಗಳು ಮಾಡುವ ಮಂದಿ ನೀವು ಇಲ್ಲೊಳ್ಳೆ. ನೀವು
ನಮಗ ಬೇಕಾದದ್ದ ರೊಕ್ಕ,
ರೊಕ್ಕ ರೊಕ್ಕದಾಗ ಸುಡ್ತಾರ ನಿಲ್ಲ ನನ್ನ,
ರೊಕ್ಕ ಬೇಕ ನಮಗ.
ನಮಗ್ ಬೇಕಾಗಿದ್ದ ರೊಕ್ಕ ದಗದ.
ನಿನ್ನ ರೊಕ್ಕದಾಗ ಸುಡ್ತಾರ.
ಸುಡಾಕು ರೊಕ್ಕ ಬೇಕ.
ಹಾ ಬೇಕಳ.
ಹಾ ಏನೇನ ತಿಪ್ಪ್ಯಾನ್ ಚಿಪ್ಪಾಡಿ ಆರಿಸುಡ್ದಲ್ಲ,
ಇದೇನೇ ಬಿದ್ದು ಹೋಗೋ ಸರಿ ಐತೆ. ಇದನ್ನ ಸುಟ್ರೇನ ನಾಯಿ ನರಿ ಹರ್ಕೊಂತಂದ್ರೇನ?
ಅದಕ್ಕೂ ರೊಕ್ಕ ಬೇಕ ಕಟಿಗೆ.
ಏನು ಮನಿ ಹಳೆ ಅದನ್ನ ಅಂತೇಳಿ ಏನು ಮನಿ ಮಾಡ್ತಾರೋ? ಮನುಷ್ಯಾಗ ಹುಟ್ಟಿರಿ, ಈಕ ಮೊದಲ ಮನುಷ್ಯಾಗ ಹುಟ್ಟಿಲ್ಲ, ಈಕ ನಿನ್ನ ಹುಟ್ಟಿಲ್ಲ. ನನಗೆ ಹಿಂಗೆ ಅನ್ಸಾತೈತಿ ಮಾವ.
ಯಾಕ
ಇಲ್ಲ ಯಾಕೋ ನನಗೆ ಸಂಶಯ ಬರತೈತಿ. ಈ ಹೆಣ್ಣು ಇಟ್ಟು ಚೇಂಜ್ ಆಕೈತಿ ಅನ್ನೋದು ಗೊತ್ತಿದ್ರಿಕಿಲ್ಲ ನನಗೆ.
ನೀ ಆಗಿದ್ದಿಲ್ಲ ಮತ್ತ ಮದ್ವೆ ಮಾಡ್ಕೋಕಿತ್ತಪ್ಪ ಇಲ್ಲಿ ಬಾಳ್ ಬಾಳ್ ಹೇಳಿ
ಏನು ಚೇಂಜ್ ಆಗಿನ್ಯಾ? ಇಲ್ಲ, ನನಗೆ ದುಡ್ಯಾಕ ಬರೋದಿಲ್ಲ ಕರೆ. ನಿಮ್ಮ ಮನ್ಯಾಗ ನೀವು ಹೇಳಿದ್ದೆಲ್ಲ ಕೆಲಸ ಮಾಡ್ತಾನ್ಯಾ. ಈಗ 9 ಕಿತ್ತಿದ್ದಕ್ಕಿ ನಮ್ಮ ಮನಿ ನಿನ್ನೆ ಸೈನಿಕ್ ಸಿಗ್ಲಿಲ್ಲ ಅಂತ ಬಡ್ದಿ, ಮಾಯಿನ ಗುದ್ಲಿ ಸಿಗ್ಲಿಲ್ಲ ಅಂತ ಬಡ್ದೆ.
ಮತ್ ಓದೋದ ಬಿಟ್ ಬಿಟ್ಟು ಬಂದ್ರೆ ಎಲ್ಲಿಯೂ ಸಿಗ್ಬೇಕು ನಿನಗವ.
ಹೊಳ್ ಹೋಗಿ ತನ್ನಿಲ್ಲೋಣ, ನಿನ್ನ ಹೊಲ್ದಾಗ ಬಿಟ್ಟಿನಿಲ್ಲ.
ಬರ್ತ್ನ್ಯಾಗ ತರಾಕೇನ್ ವಜ್ಜೆ ಹಾಕವ.
ಹಳ್ಯಾಗಳು ಅಟ್ಟು ಭಾಳ ಇದನ್ನ ತಿಳ್ಕೊಕ್ ಹೋಗ್ಬ್ಯಾಡ್ರೆ. ಇಲ್ಲೋಲೆ ನೀ ಹೆಣ್ಣು ಹೆಣ್ಣಿನಂಗಿರ.
ನಾ ಹೆಣ್ಣಿನಂಗ ಅದೇನೆ.
ಒಮ್ಮಿಲ್ದ ಒಮ್ಮೆ ದೇವ್ರು ತೋರಿಸ್ತಾನ ಅವ್ ಕರೆ ಇದ್ರ.
ತೋರ್ಸ್ಲಿ ಬಿಡ, ತೋರ್ಸ್ದಾಗ ನೋಡುನಂತ. ತೋರ್ಸಿದ್ಮ್ಯಾಗ ನೋಡ್ತೇನೆ, ಹೋಗ.
ಹೋಲ್ ಬಿಡವ.
ದೊಡ್ಡ ಎಲ್ಲ ದಿಮಾಕ ತೋರಿಸ್ತಾನ ಇಲ್ಲಿ, ದಿಮಾಕ್ ನಡಿದಿಲ್ಲ ನಮ್ಮ ಮುಂದೆ.
ಬಾ ತಮ್ಮ.
ಅವನು ನಮ್ಮ ಮಾವ ಒಂದು ಸ್ವಲ್ಪ ಬುದ್ಧಿಲ್ಲ, ನಮ್ಮ ಮಾವನ ಮಗ ಬುದ್ಧಿಲ್ಲ, ದನ ಬಡ್ದಂಗೆ ಬಿಡಿತಾರೆ. ನನಗೆ ತಾಯಿ ತಂದೆ ಇಲ್ಲ ತಿಳಿ ಬಿಡಿತಾರೋ, ನನಗೆ ಹಿಂದೆ ಮುಂದೆ ಇಲ್ಲ ಅಂತ ಬಿಡಿತಾರೋ, ನಾವು ಬಡವದಾನ ತಿಳಿದು ಬಿಡಿತಾರೋ, ನನಗೆ ಹೊಲ ಮನೆ ಇಲ್ಲ ತಿಳಿ ಬಿಡಿತಾರೋ, ಒಂದು ತಿಳಿವತ್ತು ನನಗೆ. ಅವ್ರು ಏನಾರು ಒಂದು ಮಾಡುವಾರ ಬಿಡು ಪಾಪ. ನನ್ನ ಹೆಂಡ್ತಿ ಏ ಅದ್ರ ನೀಚ ಹಂಗೆ ಸಲ್ಲದು. ಅತ್ತಿಗೂ ಒಂದು ಕಾಲು ಬರ್ತೈತೆ, ಸೊಸಿಗೂ ಒಂದು ಬರ್ತೈತೆ. ನೀ ಏನಾರು ಕರೆ ಇದ್ದಂದ್ರೆ ಅನ್ಯಾಯ ಹೆಂಗೆ ತೆಳಗಿಳಿಸ್ಬೇಕು ಅನ್ನೋದು ತೋರಿಸ್ಬೇಕು ನೀ. ಅವಾಗ ನೀ ದೇವ್ರತ್ ನಂಬ್ತಾನ. ಏನು ಬೇಕಾದಾಗಲಿ ನನಗೆ ಹೋಗಾಕೆ ಎಲ್ಲಿಯೂ ಇಲ್ಲ ದಾರಿಗ, ಹೊಳ್ಳಿ ಅವ್ರ ಮನೆಗೆ ಹೋಗಿಬಿಡ್ತಾನೆ. ಬಡಿಲಿ ಹೊಡಿಲಿ, ಬಡ್ಸ್ಕೋತನು ಹೊಡಿಸ್ಕೋತನು ಬೇಯಿಸ್ಕೋತನು.
ಆದ್ರೂ ಅಷ್ಟ್ ಜೋರಾಗಿ ಹೊಡಿಬಾರ್ದಿತ್ ನೀ.
ಅವಂದೇನ್ ಹೆಚ್ಚಿ ಬಿಡೋ ನೀನ, ಜೋರ್ ಹೊಡಿಬಾರ್ದು.
ಯಪ್ಪ, ನಾಯಿ ಬಂತ್ ನಾಯಿ.
ಏ ನಾಯಿ ಬತ್ತತ್ ನೋಡು, ಎಟ್ ಬಡದ್ರುನು ಹೋಗ್ವಾತು, ಹೊಡಿವ ಎಟ ನಾಯಿ ಅದನ.
ಏ ಹಚ್ಚ ಎಲ್ಲೈತೋಪ್ಪ?
ತಮ್ಮ ಕಟ್ಟಿಗೆ ತಗೊಂಡಾರ ಓಡಿಸು.
ಕಿಮ್ಮತ್ ಇಲ್ಲದ ನಾಯಿ ಬಂದ್ ಬಂದ್ ಬರೀ ಕಟ್ಟಿ ಮ್ಯಾಗ ಕುಂಡ್ದೈತಿ ಇಲ್ಲಿ.
ನೀ ಯಾ ನಾಯಿ ನೋಡತ್ತಿ?
ಅದನ್ನ ನೋಡತಾನೆ.
ಮಾವ, ನಾ ಹೋಗಂಗಿಲ್ಲ ಎಲ್ಲಿ.
ಹೋಗಿದ್ಲ ಹೋಗ್ಬೇಕು ದಿಮಾಕ್ಲೆ.
ನಾ ಎಲ್ಲಿ ಹೋಗಂಗಿಲ್ಲ. ನೀವೇನಂದ್ರು ಅನ್ಸ್ಕೋತಾನ, ಬಡದ್ರೆ ಬಡಿಸ್ಕೋತಾನ, ನೀವು ಒದ್ರೆ ಬಡಿಸ್ಕೋತಾನ, ಆದ್ರೆ ನಾ ಇಲ್ಲೇ ಇರ್ತಾನೆ ಮಾಮನ.
ಒಟ್ಟ ಪೂರಾ ಲೈಜ್ ಗೆಟ್ಟ ನಿತ್ತಂಗಾತ್ನಿ.
ಏನಿಲ್ಲ ಮಾವ ಅಂತ ಏನು ಮಾಡಕ್ಕೆ ಬರಂಗಿಲ್ಲ ಈಗ ನನಗೆ. ಬ್ಯಾರೆ ಇದೇ ಇಲ್ಲ, ಹಾದೇ ಇಲ್ಲ ಈಗ.
ಏ ಅಪ್ಪ ಬ್ಯಾಡ, ಅವ್ನು ತಗದಾನ ಮಾಡೋದಿಲ್ಲ ಏನು ಬೇಡ, ಅವ್ನು ಕಳಿಸ್ಬಿಡ್ನು ಅತ್ತ ಹೋದವ.
ಇಲ್ಲ, ನಾ ಈಕಿನ ಮಾಡ್ಕೊಂಡಿಲ್ಲ ತಿಳ್ಕೊಂಡ್ಬಿಡು ಮಾವ. ನಾನು ಆಳ ಮನುಷ್ಯ ತಿಳ್ಕೊಂಡು ನಾನು ಇಟ್ಕೊಂಡ್ಬಿಡು.
ಮಾಡ್ಕೊಂಡಿದ್ದ ನೋಡಿಲ್ ಕಟ್ಟಿದಿ ಲೈಸೆನ್ಸ್. ಇದಿರ್ಲಿಲ್ಲ ಅಂದ್ರೆ ಇನ್ನೂ ಏನಾರ ಆಗ್ತಿತ್ತ.
ಅದಕ್ಕೆ ಬೆಲೆನ ಕೊಡಾತಿಲ್ಲ ನೀ.
ಯಾರ?
ನೀ.
ನೀ ನೌಕರಿ ತಗೊಂಡ್ ಬಾ, ನಾ ಬೆಳೆ ಕೊಡ್ತೀನಿ. ನನ್ ಲವ್ ಮಾಡುವಾಗ ಈಗ ಬರ್ತೈತಿ, ಇನ್ನೊಟ್ ನಿಂತ್ ಬರ್ತೈತಿ, ಮತ್ತೆ ಸ್ವಲ್ಪ ಹೊತ್ ಬಿಟ್ ಬರ್ತೈತಿ ಅಂತ ಹೇಳಿದಿ ನೌಕರಿ. ಅದಕ್ಕಾಗೆ ನಿನ್ ಲವ್ ಮಾಡಿದ್ನ್ಯಾ. ನಾನು ಇಷ್ಟು ದೊಡ್ಡ ಮನಿತನ ಒಳಗ್ ಬೆಳ್ದೇನಿ, ನಿನ್ ಮನಿ ಒಳಗ್ ಬಂದ್ರ ಆರಾಮ್ ಇರ್ತೇನೆ ಅಂತಂದ. ನನಗೇನ್ ಗೊತ್ತ, 4 ವರ್ಷ ಆದ್ರೂ ಬರಾತಿಲ್ಲ ಅದು ಇನ್ನೂ ನೌಕರಿ.
ಇನ್ನ 10 ವರ್ಷ ಆದ್ರ ನೌಕರಿ ಬರಂಗಿಲ್ಲ ಅವಂಗ.
ಸ್ಕೇ ಬಿಡ, ಅವಾಗೇನ್ ನೌಕರಿ ಬರ್ತೈತಿ?
ಮುದುಕ ಆಗ್ಬಿಡ್ತಾನ ಈಗ.
ನೀ ಇಲ್ಲೇ ಇರವ.
ಹ್ಞೂ.
ಇಲ್ಲೇ ಇರೋದಾರ ಹೇಳಿದ್ ಕೇಳ್ಬೇಕು, ಹೇಳಿದ್ ದಗದ ಮಾಡ್ಬೇಕ. ನಸಿಕ್ನ್ಯಾಗ 5ಕ್ಕೆ ಕೇಳ್ಬೇಕು, ರಾತ್ರಿ 3ಕ್ಕೆ ಮಕ್ಕೋಬೇಕ.
ಮಕ್ಕೋತನ.
ಹಾ.
ಮಕ್ಕೋತ.
ನಾನು ಏನ್ ಹೇಳ್ತೇನೆ ಅದೆಲ್ಲ ಕೇಳ್ಬೇಕ.
ಈಗ
ಹಾಂ.
ತಪ್ಪುಗಾಟಾಗಿ ಇವ್ ಹೇಳ್ರು ಕೇಳ್ಬೇಕದ, ಏನೂ ಅನ್ನೋಂಗಿಲ್ಲ.
ನೀವು ಅಲ್ಲಿ ನಿಮ್ಮ ಮನ್ಯಾಗಿನ ಆಳು ಹೇಳ್ರು ಕೇಳ್ತಾನೆ.
ನಡಿ ಹಂಗಾರೆ, ಮೇವ್ ಹಾಕ್ ನಡಿ ಈಗ. ತಗೋ, ಮೇವ್ ಹಾಕೋ, ದನಗಳಿಗೆಲ್ಲ ಮೇವ್ ಹಾಕೋ, ನೀರ್ ಕುಡ್ಸ.
ಹಾಂ.
ಅಲ್ಲಿ ಚೀಲ್ದಾಗ ಮುಸುರಿ ಐತಿ ನೋಡಿ, ಮುಸುರಿ ಹಾಕ.
ವೇಸ್ಟ್ ಮಾಡ್ಬೇಡ ಮೇವ, ಯಾಕಂದ್ರೆ ನೀ ತಗೊಂಡ್ ಬರ್ಲ ಅದನ್ನ ನಮ್ಮ ಅಕ್ಕ ಹೋಗಿ.
ಮಾವ, ಮೇವು ಹಾಕಿನಿ.
ಅಲ್ಲಿ ಕಟ್ಟಿಗೆ ನೋಡ, ಹೋದ್ ಒಲಿ ಮುಂದೆ ಇಡೋಗ ಅವನು.
ಹತ್ತಾಟ ಅದನ್ನ ವಾಡಿ ಇಳಿಸ್ ಬಾ.
ಹಾಂ. ಮಾವ, ಒಲಿ ಮುಂದಿಡ್ಲಿ.
ಹಾ, ಒಲಿ ಮುಂದೆ ಇಡೋಗ ಇಲ್ಲಿ. ಸರಿ, ಕಣ್ಣಾಗದು ಚುಚ್ಚಾನ.
ಬೇಕಂತ ಚುಚ್ಚಿರು ಚುಚ್ಚಿದೆಪ್ಪ. ಹೇಳಕ್ ಬರ್ಲ. ನೋಡ್ ಹೆಂಗ್ ಮನಿ ತುಂಬಾ ಕಸ ಮಾಡ್ಕೊಂಡ್ ಹೋಗ್ತಾನ. ಎಲ್ಲ ಮರಿ ಹೊರಗ್ ಬಂದು ಯಪ್ಪ. ನೋಡ್ದ, ಗೇಟ್ ಹಂಗ ತೆಗೆದ್ಬಿಟ್ಟ ನೋಡ್ದ, ಎಲ್ಲ ಹೊರಗ್ ಬಂದವ.
ಅದಕ್ಕೆ ಹೇಳ್ತವ ನಿಂಗ.
ಒಳಗ ಹಾಕವನ್ ಒಳಗ.
ಹಾಂ ಹಾಂ.
ನೋಡಿ ಇಂತ ಅರ್ಧೋಟಿ ಕೆಲಸ ಮಾಡ್ತಿ.
ಆ ಹೊಳ್ಳಿ ಹಾಕೊಂಡ್ ಬರ್ದು ಗೊತ್ತಾ, ಎಲ್ಲ ಬಾಗ್ಲ ಅದನ. ಮತ್ ಹೇಳಿದ್ದೆಲ್ಲ ಮಾಡ್ತನೈತಿ.
ಬಾ. ಹಾಂ ಹಾಂ ಹಾಂ.
ಚಲ್ತಂಗ ಹಾಕ್ಯಾನಲ್ಲ ನೋಡದ್ನ.
ಏ ಹಾಕೇನು ಮಾವು, ಮತ್ತೇನು ಮಾಡಲಿ ಮಾವು?
ಯಪ್ಪ
ನಡಿ ಅಣ್ಣ ಹೊಲಕ್ ನಡಿ, ಅಲ್ಲಿ ಅರಿಶಿನ ತಿರು ಹಾಕಿಕ್ಕ ನಡಿ.
ಹಾಂ
ಇವನ ಜೊತೆ ನಾನು ಹೋಗ್ರಪ್ಪ.
ಹೋಗ್ ಹೋಗ್ ನಡಿ.
ಹೋಗ್ತಮ್ಮ ಹೋಗ.
ನಡಿಯಲಿ.
ಮಮ್ಮ ಅದನ್ನು ಹಾಕಿದ್ರು ತಿರುವಿ.
ತಿರುವಿ ಹಾಕಿದಲ್ಲ ಎಲ್ಲ
ತಿರುಗಿ ಹಾಕಿಬಲ್ಲ.
ತಮ್ಮ ಮಾಡಿದ ಎಲ್ಲಾ ಕೆಲ್ಸಾನ ಮಾಡಿದ್ರಿ?
ಕರ್ಕೊಂಡ್ ಮಾಡಿ ಹೇಳವ.
ಮಾಡೇನಿ.
ಅದೆಲ್ಲ ಬಿಡ, ಒಂದೆರಡು ಬಾಂಡೆ ಅದಾವು, ಒಂದೆರಡು ಅರಿಬಿ ಅದಾವು, ಒಗದ್ ಬಿಡ. ಹಂಗ ಒಂದ್ ಸ್ವಲ್ಪ ನಮ್ಮ ಅಪ್ಪಾಗ ನನಗ ಎಲ್ಲಾರಿಗೂ ಚಾ ಮಾಡ್ಕೊಂಡ್ ತಗೊಂಬಲ್ಲ. ಬಾಂಡೆ ಅರಿಬಿ ಅಲ್ಲೇ ಹಿತ್ತಲ್ದಾಗ ಇಟ್ಟನ್ ನೋಡ, ಜಲ್ದಿ ಹೋಗ, ಯಾಕಂದ್ರ ಕರೆಂಟ್ ಹೋಗ್ತಾವ, ಮತ್ತ ಆಮೇಲೆ ನೀರ್ ಬರುದಿಲ್ಲ.
ಅಲ್ಲಿ ಸಾಬೂನು ಪುಡಿ ಅಲ್ಲೇ ಐತ್ರಿ.
ಎಲ್ಲ ಐತೆ, ಅಲ್ಲೇ ಐತೆ, ಸಾಬೂನ್ ಪುಡಿ, ಸೋಪ, ಬ್ರಷ್ ಎಲ್ಲ ಐತೆ. ಅರ್ಬಿ ಹೋಗುದೆ ಚಾ ಮಾಡ್ಕೊಂಬ.
ಹೋಗ್ ನೀನು ಯಾತರ ಹೋಗದಾನ.
ಬನ್ನಿ ಬನ್ನಿ, ನಾನು ಬಂದೆ.
ಬರಾಬರಿ ಆತ್ ನೋಡಿ ಈಗೀಗ ಹೊಂಟಳು.
ಈಗ ಬರಾಬರಿ ಆತ. ಬರಾಬರಿ ಆತ್ ನೋಡಿ ಈಕಿಗೆ.
ನಡಿ ನಡಿ ಸಾಕ. ತಿಕ್ ತಿಕ್ ಅಂತ ಅಂದ್ರೆ ಅಲ್ಲೇ ಅದನ್ನ ಒಂದೇ ಡಬ್ರಿ ತಿಕ್ಕೊಂತ ನಿಂದಿರ್ತಾನ. ಬುದ್ಧಿ ಬುಕಾಲ ನಿನಗ. ಅಲ್ಲಿ ಒಂದ್ ಬುಟ್ಟಿ ಬಾಂಡೆ 4 ತಾಸ್ ಮಾಡಿದಿ, ಗೊತ್ತಾಗುದಿಲ್ಲ ನಿನಗ? ಅರ್ಬಿ ಒಗ್ಯಾಕ ಅರ್ಧ ಬಕೆಟ್ ಅರಿವಿಲ್ಲವ ಕುಂತಾನ ಅದ್ರಾಗ ಇಟ್ಕೊಂಡ್ ಕೈ ನೆನಿ ಹಾಕೊಂಡ್ ಯಾಕ ಕೈ ಬೆಳಗಾಗ್ಲ ಅಂತ ಕೂತಿದ್ದೆ ಸೊಪ್ಪಿನ ಪುಡ್ಯಾಗ. ಯಪ್ಪ ಹೇಳ ಅವಂಗ.
ಈಗೇನ ಮುಗಿತೋ ಎಲ್ಲದ?
ಮುಗೀತ, ಒಂದ ಡಬ್ರಿ ತಿಕ್ಕೊಂಡ್ ತಿಕ್ಕೊಂಡ್ ಕೂತಾನ.
ಬೆಳಗ್ಗೆನೆ ಮಾವು, ಬ್ಯಾಂಡಿನ ಬೆಳಗ್ಗೆನೆ.
ಹೋಗ್ಯಾನ ಹೋಗುದೆ.
ಹಾಂ ಹೋಗ್ಯದ.
ಹಾ ಭೀಮೆ ಎಮ್ಮಿ ಬಿಟ್ಟಾನು ಅಲ್ಲಿ ಬೈಲಕ್ ಹೋಗ, ಇಲ್ಲಿ ಆ ಮ್ಯಾಗಿನ ಹೊಲಕ್ ಹೋಗ, ಇಲ್ಲಿ ದನ ಬಿಟ್ಕೊಂಡ್ ಹೋಗಿದಾನ ನೋಡಿ ಹೋಗ, ಇಲ್ಲಿ ಜಿಗದಾಡ್ತಾವ ದನ ಒಬ್ಗ.
ಊಟ
ಊಟ ವಾಳ್ ಬಂದ್ ಮಾಡಕ್ಕೆ ಹೋಗ. ಈಗೇನ
ಹೋಗ್, ಇನ್ನೂ ಟೈಮ್ ಆಗಿಲ್ಲ, ಈಗ ಇನ್ನೂ 1:30 ಆಗೈತ್, ಹೋಗ.
ಹಸು ಆಗೈತೆ. ಮುಂಜಾನೆ ನಾ ಇದನ್ನು ಮಾಡಿಲ್ಲ ರೀ, ನಾಷ್ಟ ಮಾಡಿಲ್ಲ.
ಏಪ್ಪ ಈಗ ಅಡ್ಗೆ ಮಾಡಿದೀನಿ.
ಇನ್ನೂ ಮಾಡಿಲ್ಲ, ಆಗ ಬಂದಿಲ್ಲ ಗಂಗೋಚಿಗೂ ಅಡ್ಗಿ ಮಾಡಾಕ.
ಹಾ ಹೋಗ್ ಹೋಗಿ ಏನಾರ ಉಪ್ಪಿಟ್ಟು ಅದು ಮಾಡೋಗೋ, ನೀವು ಹೋಗಿ ಬರೋ ಹೋಗ, ಮೂರಕ್ಕದು ಬರೋ ಹೋಗ.
3 ಗಂಟೆಗ್ ಬಾ, ಉಪ್ಪಿಟ್ಟು ಮಾಡಿ ಇಟ್ಟಿರ್ತಾನ ತಿನ್ನಂತೆ.
ಬರ್ತಾನೆ ಮಾವು.
ಹೋಗ,
ಹೋಗ ಹೋಗ ಅಲ್ಲೇ ಹೋಗ್, ಮತ್ ನಾವ್ ಇದ್ದ ಇಲ್ಲೇನ.
ಆಯ್ತು ಆಯ್ತು.
ಬಾರದಾರ ಹೊಲ್ದಾಗ ಹೋಗಿ ಹೊಡ್ಸ್ಕೊಂಡ್ ಬರ್ಬೇಡ, ಹೋಗ.
ಏ ಕಾಕಾ, ಏ ಕಾಕಾ,
ಏ ಮುತ್ತು ಯಾಕ
ಬಾರೋ ನೀನು. ಅವ್ನು ಒಳಗೆ ಕುತ್ಕೊಂಡು ಏನು ಮಾಡಾತಿ?
ಎಲ್ಲಿ ಏನು ಮಣ್ಣು ಯಪ್ಪ ಅಟ್ ಊಟ ಮಾಡತ್ತೀನಿ ಹೇಳ.
ತೋದ ನಿಮ್ಮ ಮಳ್ಯಾಂದ ಲೆಟ್ರ್ ಬಂದೈತಿ ನೋಡಿ, ಪೋಸ್ಟ್ ಮಾಡಿ ಕೊಟ್ಟು ಹೋದ. ನಾನು ಇತ್ತು ಹೊಲ ಕಡೆ ಬರಾತೀನಿ, ಅದಕ್ಕೆ ಮತ್ತೆ ನಾನು.
ನಮ್ಮ ಮಳ್ಯಾನ ಕಾಗದ
ಹಾಂ, ಲೆಟ್ರ್ ಬಂದೈತಿ ನೋಡ.
ಎದ್ರದೇನದ
ಏನದ?
ಇದ 2 ವರ್ಷದ ಹಿಂದ ಅಪ್ಲಿಕೇಶನ್ ಹಾಕಿದ್ದತ್ತ ಹೈಸ್ಕೂಲ್ ಸಾಲಿದ.
ಹಾ
ಅದ ಈಗ ಹೈಸ್ಕೂಲ್ ಸಾಲಿ ಹೆಡ್ ಮಾಸ್ತರ್ ಆಗ್ಯಾರ, ಅದ ಅಪ್ರೂವಲ್ ಲೆಟ್ರ್ ಬಂದೈತಿ.
ಇದು ಸಾಲಿ ಮಾಸ್ತರಂದ
ಸಾಲಿ ಮಾಸ್ತರು ಮರ, ಹೈಸ್ಕೂಲ್ ಸಾಲಿಗೆ ಹೆಡ್ ಮಾಸ್ತರ್ ಆಗ್ಯಾರ ನಿಮ್ಮ ಮಳ್ಯಾ.
ಬಿಡೋ ಯಪ್ಪ, ನಾ ಓದ್ತೀನಿ ತಡಿ.
ಹೆಡ್ ಮಾಸ್ಟರ್ ಆಗ್ಯಾನು.
ಹಾಂ,
ಯಪ್ಪ ಪಗಾರ ಏಟ್ ಅದ ಅದಕ್ಕ?
ಯಪ್ಪ ಯಪ್ಪ, TCW ಸ್ಕೂಲಿಗೆ ಹೆಡ್ ಮಾಸ್ತರ್ ಆಗ್ಯಾನವ.
ಪಗಾರ ಸ್ಟಾರ್ಟಿಂಗ್ದಿಂದ.
ಅಲ್ಲ.
ಹಾಂ,
ಅಣ್ಣ, ಜಾಯ್ನಿಂಗ್ ಲೆಟರ್ ಅದು ಬಂದಿತ್ತ.
ಅದ ಜಾಯ್ನಿಂಗ್ ಲೆಟರ್ನ.
ಏ ಬಿಡ, ಅದು ಫಸ್ಟ್ ಪಗಾರ ಎಟ್ ಬರ್ತೈತಿ ಅದನ್ನ ಹೇಳ.
ಪಗಾರ ಸ್ಟಾರ್ಟಿಂಗ್ನ 75,000 ಮುಂದೆ ಐತೆ ಅದ.
ಯಪ್ಪ ಇದ್ರಾಗ
75,000.
ಗೌರ್ಮೆಂಟ್ ನೌಕರಿ
ಏ ಅಯ್ಯ,
ರೀ.
ಏ ಅಯ್ಯ, ಏ ನಿಂಗ್ ನೌಕರಿ ಸಿಕ್ಕೈತೆ ಬಾರೇ.
ರೀ. ಬರ್ರಿ, ನೌಕರಿ ಬಂದೈತ್, ಬರ್ರಿ, ಜಲ್ದಿ ಬರ್ರಿ.
ಅಯ್ಯಪ್ಪ, 80,000.
ಯಪ್ಪ, ಎಂತ ಖುಷಿ ವಿಷಯ ಯಪ್ಪ.
70, ರೊಕ್ಕ ರೊಕ್ಕ ರೊಕ್ಕನ.
ಯಪ್ಪೋ, ನನ್ನ ಗಂಡ 80,000.
ರೊಕ್ಕ ರೊಕ್ಕ ಆಯ್ತು ತಗೋರಿ, ನೀವು ಇದನ್ನ ಮಾಡ್ಕೋರಿ, ನಿಮ್ಗೆ ಹಳ್ಯಾಗ ಹೇಳ್ರಿ, ನಾವು ಹೊಲಕ್ಕೆ ಹೋಗೋದೈತೆ, ಹೋಗಿ ಬರ್ತೇನ್ರಿ ನಾ.
ಏನ ಏನ
ಏ ಹೋಗಪ್ಪ, ನೀ ಹೋಗಿ ಚಲೋ
ಹಾಂ.
ಚಾ ಚಾ ಕುಡ್ದು
ಸುದ್ದಿ ಹೇಳಿದೆ ಮತ್ತ.
ಏ, ಚಾ ಅದು ಏನು ಬ್ಯಾಡಳವ, ಅಲ್ಲಿ ನಮ್ಮ ಅವ್ವ ಮಾಡಿದಾಳ, ಹೋಗಿರ್ತಾನ.
ಹೋಗ್ತಿದ್ದೆಲ್ಲ
ಅಟ್ ಸಕ್ಕರೆ ಯಾರ ತಿಂತಿದ್ಲೆ?
ಅಲ್ಪ ಇಂತ ಒಳ್ಳೆ
ಏ ಬ್ಯಾಡೋ ಮರ, ನೀವ ತಿನ್ರಿ, ಹಳ್ಯಾ ನೀವ ಕುಡಿ.
ಬಿಡು ಅಪ್ಪ. ಕರಿಯೋ ನಿನ್ನ ಹಳೆಯರ್ ಕರಿಯೋ, ಹಳಿ ದೇವ್ರನ್ ಕರಿಯೋ.
ಏ ಅಳ್ಯಾ, ಏ ಬಾರೇ.
ರೀ ಬರ್ರಿ, ಜಲ್ದಿ ಬರ್ರಿ. ನಾ ನಿಮಗ ಏನ್ ಬೇಕಾದೆಲ್ಲ ಮಾಡ್ಕೊಡ್ತೇನೆ, ಬರ್ರಿ. ಯಪ್ಪ, ನೌಕರಿ.
ಈ ಬಾ, ಬರಾತಾನ ಬರಾತಾನ ನೋಡ, ಇಲ್ಲದ ಎಮ್ಮಿ ಹೊಡ್ಕೊಂಡ.
ಅಯ್ಯೋ, ಒದ್ರ ಒದ್ರ, ಜೋರಾಗಿ ಒದ್ರ, ಜೋರಾಗಿ ಒದ್ರ.
ನೀನ್ ಒಟ್ಟ ದಗದ ಪಗದ ಏನು ಹೇಳುವಂಗಿಲ್ಲ ಅವಂಗ.
ಏನ್ ಹೇಳಂಗಿಲ್ಲ ನಂಗ.
ಏ ಏನ್ ಮಾಡಿ ಬಂದೆ ಅಲ್ಲಿ? ಆ ನಮ್ನಿ ಒದರಾತಾನ ಅಲ್ಲಿ, ಅಪ್ಪ ಅಕ್ಕ ಒದರಾತಾರ.
ಅವ್ರು ಹೋದ್ರಿ, ನಾ ಏನು ಮಾಡ್ಲಿ?
ನಡಿ ಅಲ್ಲಿ ಬಾ, ಒದರಾತಾರ ಮೊದಲು ನಡಿ. ನಿನ್ಗೆ ಏನಾರ ಬರತೈತಿ?
ಹಸುವಂಗ.
ನಿಲ್ಲ, ಬಡ ಬಡ.
ಏ ಮಾರಾಯ, ಹಸುವಾಗೈತಿ ಅಪ್ಪ ಅವನೇ. ಅದು ಭಾಳ ಕೆಟ್ಟ ಹಸುವಾಗೈತಿ ಗಪ್ಪ ಸ್ವಲ್ಪ.
ನಡಿ ನಡಿ, ಬಡ ಬಡ ನಡಿ. ಯಾವ್ದಕ್ಕೆ ಒದರಾತಾರ ನೋಡಿ ನಡಿ.
ರೀ ರೀ ರೀ, ಬಂದ್ರಿ. ಏ, ನಿನಗೇನ ಬುದ್ಧಿಗಿದೆ?
ಏ ನೀ ಹಂಗ್ಯಾಕೆ ಮಾಡಾತಿ?
ಯಾ ತೆಗಿಯ ನೀನು ಬಟ್ ಕಟ್ಗಿ ತಗೊಂಡ್ ನಿಂಗ ಮಾವ ನನ್ ಮಾವ ಮರ್ಯಾದೆ
ಏ ಅಳ್ಯಾ,
ಏನು ಮಾವ?
ಕೊಡ.
ಏನು ನಾ ಏನು ಮಾಡೀನಿ?
ಏ ಏ ಬಿಸಲಾಗ ದನ ಮೇಯ್ಸಿ ಬಂದೆ, ಊಟ ಊಟ ಮಾಡಕ್ಕೆ.
ರೀ, ನಾನ್ ನಿಮ್ಗಾಗಿ ಅಡ್ಗೆ ಮಾಡಾತೇನ್ರಿ. ಬಿಸಿ ಬಿಸಿ ರೊಟ್ಟಿ, ಪಲ್ಯ, ಚಟ್ನಿ ಎಲ್ಲ ಮಾಡಾತೇನ್ರಿ. ರೀ, ಪಾಪ ಎಷ್ಟು ಬಿಸ್ಲಾಗ
ಸ್ಕೇ.
ಏ
ಹೋಗಿ ಹೋಗಿ ಬಂದಿರಿಪ್ಪ.
ಬಾ,
ಏ ನಡಿ ಮಾವ.
ಬರ್ರಿ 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 ಬರ್ರಿ.
ಕುಂಡ್ ಕುಂಡ್ ಬಾ ಇಲ್ಲಿ, ಮ್ಯಾಗ ಕುಂಡ್ ಬಾ.
ರೀ, ಕುರ್ಚಿ ಅಪ್ಪ, ಕುರ್ಚಿ ತಗೋ, ಕುರ್ಚಿ.
ನಡಿ, ಯಾಕೋ ಕರಿಯಾತಾರ ನಡಿ.
ಈಗ ಕುಂಡಿಲ್ಲಿ ಕುಂಡಿಲ್ಲಿ.
ರೀ, ಕುಂದಿರ್ರಿ. ಚಪ್ಪಲ್ ತೆಗೀರಿ, ಚಪ್ಪಲ್ ತೆಗೀರಿ.
ಪಾಪ ನನ್ನ ಹಳೆ ಬಿಸಲಾಗ ಹೋಗಿ ಬಂದೈತಿ ನೋಡಿ ಎಮ್ಮಿ ಮೇಯ್ಸಿ.
ಏ ಮಾವ, ನೀ ಯಾಕೋ ನೀ ಹಿಂಗ್ಯಾಕೆ ಮಾಡತ್ತಿ? ಮಳ್ರತ್ತು ಮಾಡೋರ್ದವ್ರು ಹಿಡ್ಸ್ಕೊಂಡ ಮಕ್ಕಳು ತಂದ.
ಏನು
ಏ ನಿನ್ಯಾಕ ಕೊಲ್ಲುನು ಮರಾಯ, ನಾವ ಏನಾರ ಅಂದಿವ ನಿನಗೆ ಎಂದಾರೆ?
ರೀ, ಕಾಲ್ ಇಡ್ರಿ.
ಅವಾ ಕಾಲು ಒತ್ತದಳ ಮಾವ, ಈಕೆ ಕಾಲು.
ಏ
ರೀ, ನಾ ನಿಮ್ ಹೇಳ್ತದೇನ್ರಿ.
ಏ ಯವ್ವ, ಕೈ ಮುಗಿತೀನಿ, ಇನ್ನ ಮತ್ತೆ ಹೆಂತೆ ಇದ್ದಿ.
ಈಗೂ ಹೇಳ್ತದೇನಿ.
ನಿನಗೆ ಅಲ್ಲ, ನಿನಗೆ ಯಾವಾಗಾರ ಏನಾರ ಅಂದು ಬೇದು ಬಡ್ದು ಏನಾರ ಮಾಡಿದ್ವು ನಿಂಗ?
ಇದೇ ಈಗ ಬಿಡ್ತೀರಿ.
ಏ ಮಾರ, ಎಲ್ಲಿ ಕನಸಿನಾಗ ಅದ ನೋಡ.
ಅದ ಅವಾಗ ಸುಮ್ಮನೆ ಇರ್ರಿ, ನೀವೇ ಹಚ್ಕಿ ರೀ. ನೀರ್ ತಂದು ಕೊಡ್ಲಿ?
ಏನು ಬೇಡ ಯವ್ವ, ನೀವು ಮಾಡೋದು ನೋಡಿ ನನಗೇನೋ ಬ್ಯಾರೆನೇ
ಕಾಲ್ ಹೊತ್ ಕಾಲ್ ಹೊತ್ ಕಾಲ್ ಹೊತ್ ಕಾಲ್ ಕಾಲ್.
ಕಾಲ್ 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 ಕಾಲ್.
ಆ ವಾ ವಾ ವಾ.
ಏ ಇಶ್ ಮಗನ, ನೀ ಒಂದು ಹೊತ್ತು ಬಾ ಈಚೆ ಕಡೆ ಅಂತ.
ನೀವೊಂದು ಹೊತ್ತು ಬಾ, ಪಟ್ನ ಬಾ.
ಈ ಮಾವನ ವ್ಯವಸ್ಥೆ ಮಾಡ್ದಾತೇನು?
ಓ.
ಯಾಕೆ, ಯಾದ್ರ ಸಂಬಂಧ?
ಏ ನೀ ಒಂದ್ ಕಾಲ್ ತಿಕ್ ಬಾ ಇಲ್ಲಿ.
ರೀ, ಕಾಲ್ ಈ ಬಾರು.
ಆ ಇವ್ ಯಾಕೋ ಮಾರ?
ಏ ಇವನ್ ಯಾಕೆ ವ್ಯವಸ್ಥೆ ಮಾಡ್ದು ಇಟ್ಟ?
ಏ
ಏ ಇಶ್ ಮಗನ, ಗಪ್ ಮಾಡ, ಅದ್ನೇನ್ ಮಾಡಿ.
ಏ ಮಾಡು,
ಅಯ್ಯಪ್ಪ, ಕಾಲು ಒತ್ಬಾಡ್ರ ದೇವ್ರ, ನನಗೆ ಊಟ ಹಾಕ್ರೋ, ಹಸುವಾಗೈತೆ ದೇವ್ರ, ಹಸುವಾಗೈತೆ
ಸುಮ್ಮನೆ ಮಾಡ.
ಏ ನಿನಗೆ
ಅಯ್ಯೋ,
ಮುಗಿತೀನಿ.
ಊಟಕ್ಕೆ ಏನ್ ಬೇಕು ಎಲ್ಲ ಐತೆ.
ಏನ್ ಬೇಕು ಹೇಳ, ಪಟ್ನ 5 ನಿಮಿಷದಾಗ ಮಾಡ್ಕೊಂಡ್ ಬರ್ತೇನೆ ನಾ ಹೋಗಿ. ಹೇಳ ಪಟ್ನ, ಹೇಳ ಪಟ್ನ. ನಿನ್ಗ ಜಾಗ ಆತತಲ್ಲ ಪಾಪ, ಗಾಳಿ ಬಿಸ್ತಾನ. ನಾನು ನೀನ್ ಹೇಳ್ತಿ ಅದು ಹೊಳಿ ಕೊಟ್ಟಿದ್ದಿ ಪಾ ಗಂಡ ದೇವ್ರ.
ಮಾವ
ಏ ಹಳೆ ಅಣ್ಣ ದೇವ್ರ ನಮಗ.
ಹ್ಞೂ, ನನಗ್ ಗಂಡ ದೇವ್ರಿಪ್ಪ, ನಾ ಏನು ಅನ್ನಲ್ರಿ ಇನ್ನು ಮುಂದೆ. ನಾ ನಿಮ್ ಜೋಡಿ ಅದ ಮನಿಯೊಳಗ ಬಂದಿರ್ತೇನ್ರಿ.
ಏ ಎಡ್ಸಿ ಮಗನ, ಇವ ಹಳೆ ಅಲ್ಲಿವ,
ಕಾಲ್ ಹೊತ್ತು
ಹಾಂ.
ನಮ್ಮ ಮನಿ ದೇವ್ರಿವ.
ಏ ಯಪ್ಪ, ಹಿಂಗ್ಯಾಕೆ ಅನ್ನತ್ತಿ ನೀನ ಇವಂಗ?
ಮನಿ ದೇವ್ರವ ಇವ್ ಎಲ್ಲಿ ಅವ್ಲಿವ?
ಏ ಎಡ್ಸಿ ಮಗನ ಗಪ್, ಅದನ್ನೆಲ್ಲ ಹೇಳ್ಕೊತ್ ಕೊಂಡ್ಬಾರ್ದಂಗೆಲ್ಲ ತಗೋ.
ಒತ್ತು ಒತ್ತು ಕೋಲ್ ಒತ್ತು
ಏ ಅವ ನಾವಂತೂ ಒತ್ತಂಗಿಲ್ಲ ಕಾಲ, ಅವಂದ ಯಾಕೆ ಒತ್ಬೇಕಾಯ್ತಿ?
ಒತ್ತು ಒತ್ತ
ಏ
ಹಂಗಲ್ಲೇ
ಕೋಲ್ ಒತ್ತು.
ತಗೋ ಎಡ್ಸಿ ಮಗನ, ತಗೋಲ್ಲ ಬೆತ್ತ.
ಮಾವು ಹಿಂಗೆ ಮಾಡಿ ಏನಾರು ಕೊಲ್ಲಾವ್ರದ್ರಿ ನೋಡು ಯಪ್ಪ, ನನಗೇನೋ ತಿಳಿವಾತದ.
ಏ ನಿನ್ಯಾಕ ಕೊಲ್ಲುನು ಮಾರಾಯಣ?
ಮಾವ ಕಾಲ್ ಬೀಳ್ತಾನೆ ಮಾವ, ಮರ್ಡ್ರತ್ತು ಮಾಡಬೇಡ್ರಿ, ನಾ ಏನು ಅನ್ನಂಗಿಲ್ಲ, ನೀವು ಹೇಳಿದ್ದೆಲ್ಲ ಮಾಡ್ತಾನೆ, ಒಟ್ಟು ಮರ್ಡ್ರ ಒಂದು ಮಾಡಬೇಡ್ರಿ.
ಏ ನಿನ್ನ ಕೊಂದ್ ಯಾವ ಪಾಪನೇ ಹೋಗುಣವ?
ಅಯ್ಯೋ ಇಲ್ಲಿ ನೋಡಿ ಸಂಸ್ಕಾರ ತುಂಬಿ ತುಳ್ಕಾತೈತಿ.
ಏ ಹಂಗ ನಾವು ಸಂಸಾರಗಾರ ವಸ್ತ್ರ ಬಿಟ್ಟ ನಂಬದ.
ನಾವು ಸಂಸ್ಕಾರ ಮಂತಾನ ನಮ್ದು. ಇನ್ನು ಮುಂದೆ ನಿಮ್ಗೆ ಏನು ಅನ್ನಂಗ
ಮಾವು ಏನಾರ ಆಗೈತೆ, ನಾ ಅಂಥದ್ದು ಏನು ಮಾಡಿದ್ದೀನಿ ಅದನ್ನಾರ ಹೇಳ.
ಏ ನೀ ಏನು ಮಾಡ್ಲ?
ಹಾಂ
ಏನ್ ಎಲ್ಲ ಬರಾಬರಿ ಐತು ಅದ.
ಅದ ಏನಾಗೈತೆ ಹೇಳ.
ಆ
ಹಾಂ ಏನಾಗೈತೆ
ರೀ ರೀ ರೀ, ನಾ ಹೇಳ್ತೇನೆ ರೀ. ನಿಮ್ಗೆ ಅಡಿಗೆಗೆ ಹೋಳ್ಗೆ ಮಾಡ್ಲಿ?
ತುಪ್ಪ ಕಾಸಿದಿ
ಯವ್ವ?
ಹ್ಞೂ, ಕಾಶಿನ್ ಕಾಶಿನ್.
ಸ್ಯಾಂಡ್ಗಿ
ಏ ನೀವು ಮಾಡುವುದು ನೋಡಿ ಸಾಕು ನನಗಿನ್ನ.
ಏ ಬಿರ್ಸಂಗ್ ಬದ್ನಿಕಾಯಿ ಒಣಗಿ ಮಾಡವ್ ನೀ.
ಅಯ್ಯೋ ದೇವ್ರೇ.
ಹಾ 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 ಹಾ.
ಏ ಏನಾಗೈತಿ ಹೇಳ್ರಿ, ಏನಾಗೈತಿ?
ಬದ್ನಿಕಾಯಿ ಉದ್ದ ಹೆಚ್ಚ, ಉದ್ದ ಅಡ್ಡ ಹೆಚ್ಚಬೇಡ.
ಅಯ್ಯೋ ಯಪ್ಪ. ಹಾಂ ಏನು?
ಏನಾಗೈತಂದ್ರ ಮತ್ತ ಆ ಮುತ್ತು ಅನ್ನ ಅದಾನಲ್ಲ, ಮುತ್ತು ಅನ್ನ ಬಂದಿದ್ನ ಊರಾಗ, ಪೋಸ್ಟ್ ಮ್ಯಾನ್ ಬಂದಿದ್ದಂತ.
ಹಾಂ ಹಾಂ
ಮತ್ತ ಅದು TCW ಸ್ಕೂಲಿಗೆ ನಿನ್ನ ಏನ ಜಾಯ್ನಿಂಗ್ ಈ ಥರದ ಅಪ್ಲಿಕೇಶನ್ ಹಾಕಿದ್ದೆ ಅಂತಲ್ಲ ಮಾಸ್ತರದ ನೌಕರಿದ.
ಹೆಡ್ ಮಾಸ್ತರ್ ಆಗಿದೆ ನೀ, ಹೆಡ್ ಮಾಸ್ತರ
ಅಯ್ಯೋ ಮಾವ, ಹೆಡ್ ಮಾಸ್ಟರ್ ಮಾವ.
80,000 ಪಗಾರತ್ತ.
ಅಯ್ಯೋ ಅಪ್ಪ ಮಾವ, ನಾ ಇವತ್ತು.
ನಡೆ ಹೇಳ್ತಾಳ್ರಿ, ನಡೆ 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 ಹೇಳ, ನಡೆ ಹೇಳಿ ಮ್ಯಾಲ ಹೇಳಿ, ಮ್ಯಾಲ್ ಮ್ಯಾಲ್ ಮ್ಯಾಲ ಮ್ಯಾಲ.
ರೀ, ನಿಮ್ ಹೇಳ್ತೀನ
ನಿನ್ನ ಮಠ ಆಯ್ತಿದ್ದಳ ಸೊಸಿ ಇದ್ದಳು, ಈಗ ಆಯ್ತು ಹೇಳಿಕೆ.
ಏ ಮಾವೇ, ಮಾವ ಹಂಗೆ ಮಾಡಬೇಡೆ,
ಯಾರಕ್ಕೆ ನೀ ಯಾವಾಗ ಹತ್ತದೆ?
ಕಾಲೊತ್ತೆ ಮಾಡ್ಬೇಡಲ್ಲ,
ಮಾವ ಹಂಗೆ ಮಾಡಬೇಡೆ, ತಪ್ಪಾಗೈತೆ ನಮ್ದ.
ಕಾಲ್ಮರಿಗೆ ಕಾಲ್ಮರಿ ಗಜ್ಜೆ ಕೊಡ್ಬೇಕು, ಮುಳ್ಳು ಮುಳ್ಳೇ ತೆಗಿಬೇಕು. ಏ ನಡೆ ಕಾಲೊತ್ತು ಲೆಟ್ರ್ ಎಲ್ಲೈತಿ?
ಲೆಟ್ರ್ ಲೆಟ್ರ್ ರೀ ಅಪ್ಪ, ಲೆಟ್ರ್ ಕೊಡು
ಸರಿ ಅವ್ರಿ.
ಏ ಹಂಗೇನ ಇರ್ತಾನೆ ಅವ.
ರೀ.
ಹ್ಞೂ
ಊಟ ಮಾಡೋಣ ಬರ್ರಿ.
ಹಾಗೆ ನಡೆ ಮಾಡ್ಕೋ ನಡೆ.
ಮಮ್ಮಿ
ಮಾವ ಊಟ ಮಾಡ್ ಬಾ.
ಏನ ಎಮ್ಮೆ ಮೆಸಲೆ? ಎಮ್ಮೆ ಮೆಸಾಗ ಬೇಡ ಅಂದಿರ್ಕಲ್ಲ ನಾ. ನಿಮ್ಮ ಉರ್ತಾವಳಿ ಸಾಕಾಗೈತಿ ನಿಮ್ಮಂಥ ಚಿಪ್ಪಾಡಿ ಹಿಡಿಸಿ ಮಕ್ಕಳು.
ಏನು
ಏಯ್ ಕಾಲು ಚಕ್ರ, ಒಮ್ಮೆ ನೀ ತೆಳಗ, ಒಮ್ಮೆ ನಾ ಮ್ಯಾಲ, ಒಮ್ಮೆ ನಾ ಮ್ಯಾಲ, ಒಮ್ಮೆ ನೀ ತೆಳಗ. ಇದು ಪಕ್ಕ ತಿಳ್ಕೊ.
ಎಲ್ಲೈತ್ರಿ
ಏ ನಾಟಕ ಮಾಡಬೇಡ.
ಕಾಲ್ ಚಕ್ರ? ಹೊಡಿಬೇಡ್ರಿ.
ನಿನ್ನವನ ಕಾಸ ಗಂಡನ ಕುತ್ತಿಗೆ ಹಿಚ್ಚಿಗೆ ಬಡದ್ರು ನಿನ್ನ ನಕ್ಕೋತಿನಿತ್ತಲ್ಲ ಹರಾಮಿ ನೀಚ್.
ಇರ್ಲಿ ರೀ.
ಹೇಳ ಏ ಮುಟ್ಬೇಡ, ನಡೆ ಮುಟ್ಬೇಡ ಮುಟ್ಬೇಡ
ರೀ, ನಿಮ್ ಹೆಂಡ್ತಿರಿ.
ಏ ಮಾವೇ, ಹಂಗೆ ಮಾಡಬೇಡಿನ.
ನಡ.
ನಿನ್ನ ಎದಕ್ಕೂ ತೆಗೆದು ಕಚ್ಚಂಗಿಲ್ಲ, ಎಮ್ಮಿ ತುಳ್ಯಾಕ ಹಚ್ಚಂಗಿಲ್ಲ, ಎದಕ್ಕೂ ಹಚ್ಚಂಗಿಲ್ಲ ನಿನ್ನ.
ದೇವ್ರು ನನ್ನ ಮ್ಯಾಲ ಅದಾನೆ. ನಿಮ್ಮ ಉರ್ತಾವಳಿ ನೋಡಿ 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 ಅವಂಗೂ ಸಾಕಾತ.
ಇವನ್ ನನಗೆ ಪೂರ ನೋಡಿ ಸಾಕಾತ.
ನಾ ಏನ್ ಮಣ್ಣಪ್ಪ ನಿಂಗ?
ನಿಂದು ಸಾಕಾತ. ಈಕಿ ಈಕಿ ಪತಿವ್ರತ ಹೆಣ್ಮಗಳಿಕಿದ ಈಕೆ ಪತಿವ್ರತ. ನಿನ್ನ ಇಲ್ಲೊಡ್ಲೆ ತೋಳ್ದ ಕೊಲ್ತಾನೆ.
ಓದಿಬ್ಯಾಡ್ರಿ, ಬ್ಯಾಡ್ರಿ
ಏ ಮಾಟ ಮಾತಾಡಂಗಿಲ್ಲ. ನೀ ನನ್ನ ಹೆಂಡತಲ್ಲ, ನಾನು ನಿನ್ನ ಗಂಡಲ್ಲ.
ರೀ. ನಾ ಇಲ್ಲೇ ಉರ್ಲ್ ಹಾಕೊಂಡ್ ಸತ್ ಬಿಡ್ತೇನೆ, ಹಂಗ ಅನ್ಬೇಡ್ರಿ.
ಏ ಮಾವ, ಹಂಗೆ ಮಾಡ್ಬೇಡ.
ಜಲ್ದಿ ಪಾಟ್ನ ಹಾಕೋ.
ಬ್ಯಾಡ್ರಿ, ತಾಳಿ ಕಟ್ಟಿರಿ ನೋಡ್ರಿ ಇಲ್ಲೇ.
ಇದ ಸೀರಿಲ್ನ ಉರ್ಲ್ ಹಾಕ ನಿನ್ನ.
ಇದಕ್ಕಾರ ಮರ್ಯಾದೆ ಕೊಡ್ರಿ.
ಮರ್ಯಾದೆ ಕೊಡುವಂತ ಭಾಳ ನಮ್ಮ ಅವ್ವ ನಮ್ಮ ಅಪ್ಪ ಕಲಿಸಿದಾರ ನನಗೆ. ಆದ್ರೆ ನಾ ಏನು ಮಾಡಲಿ, ನಾನು ಇಂಥ ಸ್ಥಿತಿ ಒಳಗೆ ತಂದಿಟ್ಟರಿ.
ಇಂಥದಿಂದ ಇಂಥದಾಗಿರೀಗ
ಇಲ್ಲ ಒಮ್ಮೆ ಇಷ್ಟು ಯಾಕೆ ಗೌರವ ಬತ್ತತ್ ಜನ ಅತಾರ ನಾನು ನೋಡಿ. ನಿನ್ನ ಎದ್ರಲ್ಲಿ ಹೊಡಿಬೇಕು ನನಗೆ ತಿಳಿಯುವಂತ ಹಿರ್ಮನ್ಷ್ಯ ಇದ್ದೀನಿ ನಾರು ಕಿಮ್ಮತ್ತು ಕೊಡ್ತೇನೆ, ನೀ ನನಗೆ ಕಿಮ್ಮತ್ತು ಕೊಡಲಿಲ್ಲ ಹಳೆ ಅಂತೇಳಿ.
ಯಪ್ಪ, ನೀ ಕಾಲ್ ಮರ್ಲಿ ಬಿಡಿ ಕರೆ, ಹಿಂಗ ಮಾತಾಡ್ಬಾರ್ದು ನೀ.
ಇಲ್ಲ ಇಲ್ಲ, ಭಾಳ ಚಲೋ ಮಾಡಿದ್ ಮಾವ ನಾನು. ದಿನ ಏನು ಕಾಲ್ಮರ್ಲಿ ಹರಿವತ್ತ ಸಂಜೆ ಕೂಡಿ ನಾನು ಜಾಡಿಸ್ತಿರ್ಲ, ದೇವ್ರ ನೋಡ್ಕೊಂಡ ನನ್ನ. ಭಾಳ ಮಾತಾಡಕ್ಕೆ ಹೋಗ್ಬೇಡ್ರಿ. ಯಾಕೆ ಹೇಳ, ತಿಪ್ಪಿ ಯಾವಾಗ ಉಪ್ರಿ ಆಕೈತಿ ಹೇಳಕ್ ಬರಂಗಿಲ್ಲ. ನಾನು ಮೀಸಿ ಮೇಲೆ ಕೈ ಇಟ್ಟು ಮೆರ್ದಾರಲ್ಲ ಮಕ್ಕಳ ಎಲ್ಲ ಮನ್ನ ಹೋಗಿ ಸೇರ್ಯಾರ ಮಾವ. ನೀನು ಸೇರ್ತಿ, ನಾನು ಸೇರ್ತೇನೆ. ಆದ್ರೆ ಗರ್ವ ಇರಬಾರ್ದು, ಮನುಷ್ಯ ತೋರ್ಬೇಕು ಮನುಷ್ಯನ ಕಡೆ.
ಹಳೆಯ
ಒಟ್ಟೆ ಮಾತಾಡಬೇಡ.
ರೊಕ್ಕ ಅಂದ್ರನ ಹಂಗಾದ.
ಎಲ್ಲಿ ಎಲ್ಲಿ ಹಂಗ ಇರ್ಲದ.
ರೀ. ನಾನ್ ರೀ ನಿಮ್
ಅಡ
ಇನ್ನ ಎರಡು ಬಿಡಿ ಹಾಕಿನ ಕರೆ ಇಲ್ಲೇ ಇರ್ನಿ.
ಇನ್ನೇ ಆಡಲ್ಲ. ಈಕೆನ ಒದ್ದ ಕೊಂದು ಹೋಗಿತೀನಿ ಇಟ್ಟೊತ್ತಿಗೆ ಬ್ಯಾಡತ್ ಬಿಟ್ಟೆನ್ನೆ. ನಾನು ನಿನ್ನಂಥ ಮನುಷ್ಯನವಲ್ಲ, ನೀಚ ಮಂದಿ ಇದ್ರು ನೀವು ಎಲ್ಲರೂ ನೀಚ.
ನಾ
ಏ ಮಾವ, ಮನಿ ಬಿಟ್ಟು ಏನು ಇನ್ನು ಮನಿ ಬಿಟ್ಟು ಹೋಗಬೇಡ.
ನನ್ನ ಹೃದಯ ಅನ್ನೋದೈತೆ.
ನಿನಗೆ ಎಲ್ಲಿ ಕೂತಲ್ಲೇ ಊಟಕ್ಕೆ ಹಾಕಿ ಕೊಡ್ತು ಆರ.
ಹಾ
ಕಾಲ್ ಮರಿ ಹರಿವಂಗ ಬಿಡ್ತಾನೆ ಒಬ್ಬ ಬೇಕಿನ, ಹಂಗ ಬಿಡಂಗಿಲ್ಲ ನನ್ನ. ಮೆಟ್ಟ ಮೆಟ್ಟ ಹರಿಬೇಕ.
ರೀ, ಹಂಗೆಲ್ಲ
ನಿನ್ನ ನನ್ನ ಕೈ ಇಲ್ಲೊಳ್ಳೆ ನಿನ್ನ ಲೆಕ್ಕ ಬೇರೆ ನಿಂದ.
ರೀ, ಹಂಗ ಮಾಡ್ಬ್ಯಾಡ್ರಿ.
ಎಷ್ಟು ತ್ರಾಸ ಕೊಟ್ರಿ 3 ತಿಂಗಳದಾಗ ಗೊತ್ತೈತೇನ? ನಾ ಸತ್ತು ಹೋಗಿ 3 ವರ್ಷ ಆತ.
ಮತ್
ನಮ್ಮವ್ವ ನಮ್ಮ ಅಪ್ಪ ಆಕ್ಸಿಡೆಂಟ್ದಾಗ ಒಂದು ಕಡ್ತಿಗೊಮ್ಮೆ ನೆನಪಾಕಿರಿ ನನಗೆ. ಅಂಥ ತ್ರಾಸ ಕೊಟ್ರಿ. ಎಂಥ ನೀಚದಿರು.
ರೀ, ನಾವ್ ಇನ್ ಮುಂದ್ ಹಂಗ ಮಾಡಲ್ರಿ.
ಹಾಂ, ನಾ ಎಂದೂ ದಗದ ಮಾಡಲ್ದ ಮನುಷ್ಯ, ನೀವು ಹೇಳಿದ್ದು ಮಾಡೋದನ್ನೇ. ಅದರ ಒಂದು ಸ್ವಲ್ಪ ಕಣ್ಕರ ಹೃದಯದೊಳಗೆ ಒಂದಿಷ್ಟರ ಕಣ್ಕರ ಬೇಕು ಮನುಷ್ಯ ಅಂತ. ನಾವು ಮನುಷ್ಯ ಹುಟ್ಟಿದ್ದು ದನ ಹುಟ್ಟಿರೋದಿಲ್ಲ, ಮನುಷ್ಯ ತೆಗೆದಿರ್ತಾನೆ ನಮ್ಮನ್ನ. ಇರುವು 84 ಲಕ್ಷ ಜೀವರಾಶಿ ಒಳಗೆ ಮನುಷ್ಯನ ಶ್ರೇಷ್ಠ ಮಾಡ್ಯಾನ ದೇವ್ರ. ಅಂಥವ್ರ ಮಕ್ಕಳದು ನಾವು ಹಿಂಗೆ ಮಾಡ್ತು. ಹಳೆ ಅಂದ್ರೆ ಬೇರೆ, ಮಗ ಅಂದ್ರೆ ಬೇರೆ, ಮಗಳಂದ್ರೆ ಬೇರೆ, ಬಡವ ಅಂದ್ರೆ ಬೇರೆ, ಶ್ರೀಮಂತ ಅಂದ್ರೆ ಬೇರೆ. ಶ್ರೀಮಂತಗೊಂದು ಬೇರೆ ಇದ್ದ, ಬಡುಗೊಂದು ಬೇರೆ ಇದ್ದ. ಬಡುಗ ಕಾಲ ಕುಂಡ್ರ ಅನ್ನೋದು, ಶ್ರೀಮಂತ್ರಿಗೆ ಬರ್ರಿ ಸಾವ್ಕಾರ ಬರ್ರಿ ಕುಂಡ್ರಿ ಅನ್ನೋದು. ನೀ ಮನುಷ್ಯ ಹುಟ್ಟಿಲ್ಲ, ನನಗೆ ಎಂದೋ ಗೊತ್ತಾಗೈತಿ. ನೀ ಮನುಷ್ಯ ಹುಟ್ಟಿದ್ದಂದ್ರೆ ನಿಮ್ಮ ಅಪ್ಪಗ ನಿಮ್ಮ ಅಣ್ಣಗ ಬುದ್ಧಿ ಹೇಳಿ ನಿನ್ನ ಗಂಡನ ಕಡೆ ಹಾಕಿದ್ನಿ ಹೆಂಗಸ. ಆದ್ರೆ ನೀವು ಮೋಸ ಮಾಡಿರತ್ ನಾ ಮೋಸ ಮಾಡಂಗಿಲ್ಲ. ಹೊಟ್ಟೆ ಎಂದು ನನ್ನ ಜೀವನದಾಗ ನಮ್ಮವ್ವ ನಮ್ಮ ಅಪ್ಪ ಕಲಿಸಿಲ್ಲ ಅದನ್ನು ಮೋಸ ಮಾಡೋದು ನನಗೆ. ದೇವ್ರ ಕಡೆ ಬೇಡ್ಕೊತಾನ ಈ ನೀಚ ಬುದ್ಧಿ ತೆಗಿಬಾರ್ದಂತೇಳಿ.
ಪಗಾರಿಲ್ಲ, ಮನಸ್ಸು ಹುಡುಗಾಡಿಲ್ಲ, ಕಾಲ್ಮರ್ಲೆ ಬಡಿತೀರಿ, ಮೆಟ್ಲ ಬಡದ್ರಿ, ಅಡ್ಗಿಲೆ ಬಡದ್ರಿ, ಬಾಂಡೆ ಬೆಳಗಾಕ ಹಚ್ಚಿರಿ. ನನಗೆ ಅದೇನು ಸಿಟ್ಟಿಲ್ಲ ಮಾವ. ಒಂದು ಮಗನಂಗೆ ನೋಡ್ಕೊಲಿಲ್ಲ. ನೀ ಎಲ್ಲ ದಗದ ಹಚ್ಚ ನಾನು ಬಡೀನಿ, ನೀ ತಂದೆ ತಿಳ್ಕೊಂಡಿನ, ನೀ ಬಡದ್ರು ನಾನು ಏನು ತಿಳ್ಕೊಂಡಿರ್ಕಿಲ್ಲ. ಆಯ್ತು, ಈಗೇನು ಹೊಲ್ದಾನ ಮನೆ ನಮ್ಗೆ ಇರಾಕ ಕೊಟ್ಟದಿಲ್ಲ ನೀನು. ಇದ್ರ ಬಾಡಿಗೆ ಎಟ್ಟು ಹೇಳ, ಎಲ್ಲ ಮಂದಿ ಎಟ್ಟು ಹೇಳ್ತಾರಲ್ಲ ಬಾಡಿಗೆ, ಅದಕ್ಕಿಂತ 500 ರೂಪಾಯಿ ಬಾಡಿಗೆ ಹಚ್ತವ.
ಏ ಮಾವ, ಹಂಗೇನ್ ಮಾಡ್ಬೇಡ. ಏ, ಎಲ್ಲಾರು ಕೂಡ್ಯಾರ್ನು ಇಲ್ಲೇ.
ಇಲ್ಲ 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 ಇಲ್ಲ, ಏನು ಯಾರು ಏನೋ ಹಂಗೆ ಮಾಡಂಗಿಲ್ಲ. ಎಟ್ಟ ಏನು ಏರು ಕುಡಿಯೋರಂಗಿಲ್ಲ ಬಿಡೋಂಗಿಲ್ಲ.
ಬ್ಯಾಡ್ ಬಿಡಪ್ಪ, ನಾವ್ ಬ್ಯಾರೆ ಮನಿ ಮಾಡ್ಕೊಂಡಿರ್ತೇವೆ. ತಂಗಿ ಮಾತಾಡಕತ್ತಾಳ ಅಂತಂದ್ರ, ಅಕ್ಕ ಮಾತಾಡ್ತಾನಂತಂದ್ರ ಒಂದೆರಡ್ ಬುದ್ಧಿ ಮಾತು ಹೇಳಕ್ ಬಂದಿಲ್ಲ ನಿನಗ. ನೀನು ಹಂಗ ತಬ್ಲಾ ಬರ್ಸಿದಿ ಹಿಂದಿಂದ. ಇಲ್ ತಗೋರಿ, ಮುಂದ್ ನೀವ್ ಹೇಳ್ದಂಗೆಲ್ಲ ಕೇಳ್ಕೊಂತಿರ್ತೇನ.
ಕೇಳೋದೇನು ಮಾಡ್ತಿ? ಬಂದಾಳ ಕಾಂಚನಮ್ ಕಾರ್ಯಸಿದ್ಧಿ,
ಇಲ್ರಿ, ಅದ ಅಷ್ಟ ಮುಖ್ಯ ಅಲ್ರಿ.
ಕಂಚನ ಬಂದೈತಿ, ಎಲ್ಲರೂ ಕಾರ್ಯಸಿದ್ಧಿ ಆಗತ್ತವ ಅವ. ಕಂಚಾನ ಅವನ ಕಡೆ ಇತ್ತಂದ್ರೆ ಮುಗೀತ. ಅವ್ನು ಎಂತ ಬೇಕಾದಂತ ಪಾಪಿ ಅದಾನಂದ್ರ ಅವನಂತ ಚಲೋ ಮನುಷ್ಯನ ಜಗತ್ತಿನಾಗ ಅವನು. ಅವನ ಕಡೆ ಕಂಚಾನ ಇರಲಿಲ್ಲ, ಅವ ಧರ್ಮ ಅಂತದಾನ, ಭಾಳ ಚಲೋ ಮನುಷ್ಯ ಅದಾನ. ಖರೆ ದುಡ್ಡು ಇರ್ಲಿಕ್ಕೆ ಅವನಂತ ಕೀಳು ಸುಳಿ ಮಗ ಯಾವ ಇಲ್ಲ ಈಗಿನ ಜಗತ್ತಿನಾಗ. ಅಂಥ ಹೊಲಸು ಜಗತ್ತಿನಾಗ ಹೊಲಸು ರೂಢಿ ಮಾಡಿಸ್ಕೊಂಡ ಮಣಿತನ ನಂಬದು, ಈ ಮಣಿತನ ನಂಬದಲ್ಲ. ಏನ ಬಂಗಾರ ಅಂತ ನೌಕರಿ ಐತಿ, ನಿನಗೇನು ಬೇಕಾದ ತಿನ್ನು, ಏನು ಬೇಕಾದ ಊಟ ಮಾಡು. ನಿಮ್ಮ ಅಪ್ಪ ಬಂದ್ರೆ ನಿಮ್ಮ ಅಣ್ಣ ಅಂದ್ರೂ ಕರೆದು ಊಟ ಮಾಡಿಸ. ಆದ್ರೆ ಇನ್ನೇಮ್ ಇದೇನು ಮಾಡತ್ತಿರಲ್ಲ ನಿಯತ್ತು ಇನ್ನೊಬ್ಬರ ಮ್ಯಾಲ ಅನ್ಯಾಯ, ಇದನ್ನ ಬಿಟ್ಟು ಬಿಡ್ರಿ, ಸ್ಟಾಪ್ ಮಾಡ್ರಿ. ಹಾಂ, ಅಂದ್ರೆ ಮನುಷ್ಯ ಹುಟ್ಟಿರಿ ಎತ್ತು ತಿಳ್ಕೊಂಬಿಡ್ತಾನ.
ಇನ್ನೇನು ಹಂಗೆ ಮಾಡೋದಿಲ್ಲ ಮಾವ ನಾವು.
ಮಾವ ಹಿರಿಮನ್ಷ್ಯ ಅದಿ, ನಿನಗೆ ಮಾತಾಡಿದ್ದು ಕೆಟ್ಟ ಅನ್ಸಿರ್ಬೇಕು.
ಏ ಇಲ್ಲಳಪ್ಪ, ಮಾತಾಡ ಮಾತಾಡ.
ಎಲ್ಲಿ ಮಾತಾಡಿದ್ದು ಕೆಟ್ಟ ಅನ್ಸಿರ್ಬೇಕು. ಕೈ ಮುಗಿದು ಹೇಳ್ತನು, ನನ್ನೇನು ಭಾಳ ಆದ್ರ ಕಾಡಿಲ್ಲ ನೀವು.
ನಾವು ನಿನ್ನ ಒಂದು ಮನಿ ಮಗನಂಗೆ ನೋಡ್ಕೊಲಿಲ್ಲ, ಮತ್ತು ನಾವು ಬಡಿದು ಹೊಡಿದು ಮಾತಾಡಿದೆ, ಮತ್ತು ನೀ ಮಾತಾಡೈತಿ ಮಾತಾಡ.
ಮಾತಾಡತ್ತಲ್ಲ, ಇಲ್ಲಿ ಬಂದೈತಿ ನನಗೆ. ಹಂಗಲ್ಲ, ಹರಿವತ್ತು ನಾಷ್ಟ ಇಲ್ಲ, ಮಧ್ಯದಾಗ ಊಟ ಇಲ್ಲ, ಮಧ್ಯದಾಗ ನಾಷ್ಟ ಇಲ್ಲ, ನಾವು ಊಟ ಮಾಡ್ತಾನೆ ಮಾವ ಅಂದ್ರೆ 3 ಗಂಟೆಗೆ ಬಾತಿ ಅಂದ್ರೆ ಇಲ್ಲಿ ಇಲ್ಲಿ ಭಗವಂತ ಇಲ್ಲಿರ್ತಾನ ಯಾವತ್ತು, ಅವ್ನು ಇಲ್ಲ ನನ್ನ ಒಳಗೆ.
ಈಗ ನಾವು ಹಿಡ್ದು ಸರ್ ರೊಕ್ಕದ ಬೆನ್ನ ಹತ್ತಿದ್ದು ಪವನೆ. ಈಗ ನೀನು ಏನು ಹೇಳಿದ್ಲೆ ಅಟ ತಿಳ್ಕೊಂಡು.
ನಾನು ರೊಕ್ಕ ತಂದು ಎಲ್ಲ ಚೊಕ್ ನಿನ್ನ ತಲೆ ಮೇಲೆ ಸುರುತ್ತಾನ. ನಮ್ಮ ಜೋಡಿ ಚಲೋ ಇರ್ದೇವ್ರಿ ಸಾಕು. ಸಂಬಂಧ ಒಳಕ್ಕಿಂತ ದೊಡ್ಡ ಬೆಲೆ ಅದಕ್ಕೂ ಇಲ್ಲ.
ಆತೋಪ ಇರ್ತು. ಏಯ್ ಮಾವಾಗ ನೀನು ಏನು ಅನ್ಬೇಡ.
ಏ ಇಲ್ಲ ಇಲ್ಲ, ಏನು ಅನ್ನಂಗಿಲ್ಲ ಮಾವಂಗ.
ಏನು ನನ್ನ ಚಳ್ಳ.
ನಾನೇ ದಗದ ಮಾಡ್ಕೋತೀನಿ ಎಲ್ಲ.
ಮತ್ತು ಇನ್ನೇ ನಾವು ಕಲ್ಸಾಕ ಹೋಗೋ ದಗದ ನೀನ ಮಾಡ್ಬೇಕಲ್ಲ.
ನಾನೇ ಮಾಡ್ಕೋತೀನಿ.
ನಡಿ ಒಳಗೆ ದೇವ್ರ ಮುಂದೆ ಇಟ್ಟು ಪೂಜೆ ಮಾಡು, ನಡಿ ಬರ್ತಾನ ನಡಿ.
ಬರ್ರಿ.
ನಡ್ರಿ ಮಾವ ಒಳಗೆ ನಡ್ರಿ. ತೋರಿಸಿದ್ ಮಾತ್ರ ಏನೇನೋ ಮಾತಾಡ್ಬಿಟ್ಟು ನಾನು.